ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಕೋನಕುಂಟ್ಲುವಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲಾ ಕಟ್ಟಡದ ಗುದ್ದಲಿ ಪೂಜೆ ಕಾರ್ಯಕ್ರಮ ನೆರವೇರಿಸಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಸಮಾಜ ಕಲ್ಯಾಣ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲಾ ಕಟ್ಟಡದ ಗುದ್ದಲಿ ಪೂಜೆಯನ್ನು ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಪೂಜೆ ಸಲ್ಲಿಸಿ ಗುದ್ದಲಿ ಪೂಜೆ ನೆರವೇರಿಸಿದರು. ಗುದ್ದಲಿ ಪೂಜಾ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲಾ ಮಕ್ಕಳು ಸಹ ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವರು, ಸುಮಾರು ಹತ್ತು ಎಕರೆಯಲ್ಲಿ ನಿರ್ಮಿಸಲಾಗುತ್ತಿರುವ ವಸತಿ ಶಾಲಾ ಕಟ್ಟಡ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಮಂಜೂರಾಗಿತ್ತು. ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರಿಗೆ ಪತ್ರ ಕೊಟ್ಟು ನಂತರ ಸಚಿವರಿಂದ ಅನುಮೋದನೆ ಸಿಕ್ಕಿತು. ನಂತರ ಟೆಂಡರ್ ಪ್ರಕ್ರಿಯೆ ಪ್ರಾರಂಭವಾಗಿ ಗುತ್ತಿಗೆದಾರರು ಅತಿ ಶೀಘ್ರದಲ್ಲೇ ಕಾಮಗಾರ ಪ್ರ- ಕಾಮಗಾರಿ ಪ್ರಾರಂಭಿಸಿ ಗುಣಮಟ್ಟದ ಕಾಮಗಾರಿ ಮಾಡಲು ಸೂಚಿಸಿದರು. ಈ ಸಂದರ್ಭದಲ್ಲಿ ಗುತ್ತಿಗೆದಾರರಾದ ತಿರುಪತಿ ರೆಡ್ಡಿರವರು ಒಂಬತ್ತು ತಿಂಗಳಲ್ಲಿ ಕಟ್ಟಡದ ಕಾಮಗಾರಿ ಪೂರ್ತಿಗೊಳಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಕಾಂಗ್ರೆಸ್ ಮುಖಂಡರು, ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.
ಹಿಂದೆ ತಡ ಆಗಿದೆ, ಅದು ಯಾಕಾಯ್ತು ಏನು ಅಂತ ನಾನು ಮಕ್ಕಳ ಹತ್ರ ಹೇಳುವಂಥದ್ದು ಸರಿ ಇಲ್ಲ, ಇಲ್ಲಿರೋ ದೊಡ್ಡವ್ರಿಗೆ ಗೊತ್ತು. ಆದ್ರೂ ನಾನು ಮತ್ತೆ ಇಲ್ಲಿ ಶಾಸಕನಾಗಿ ಗೆದ್ಮೇಲೆ, ಮಂತ್ರಿ ಆದ್ಮೇಲೆ ಇದಕ್ಕೆ ಸನ್ಮಾನ್ಯ ನಮ್ಮ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪ ಅವರಿಗೆ ಪತ್ರ ಕೊಟ್ಟು ಈ ರೀತಿ ಹತ್ತು ಎಕರೆ ಜಾಗ ಇದೆ, ನಮ್ಗೆ ಕಟ್ಟಡ ಬೇಕು ಅಂತ ಕೇಳಿದ ತಕ್ಷಣ ನಾನು ಗೆದ್ದು ಈಗ ಹದಿನೈದು ತಿಂಗಳಾಗಿದೆ. ಈಗಾಗಲೇ ಇದಕ್ಕೆ ಅನುಮೋದನೆ ಸಿಕ್ಕಿ ಸುಮಾರು ಏಳೆಂಟು ತಿಂಗಳಾಯ್ತು. ಲೋಕಸಭಾ ಚುನಾವಣೆ ಮತ್ತು ಟೆಂಡರ್ ಪ್ರಕ್ರಿಯೆಗಳು ಇವೆಲ್ಲ ತಡ ಆಗಿದ್ರಿಂದ ಇದು ಆ, ಈಗ ಇವತ್ತು ಶುರು ಮಾಡ್ತಾ ಇದ್ದೀವಿ. ಆದ್ರೂ ಈಗ ಎಷ್ಟು ದಿವಸ ತಿರುಪತಿ ರೆಡ್ಡಿ ಅವರೇ, ಎಷ್ಟು ತಿಂಗಳು? ಒಟ್ಟು ಇಪ್ಪತ್ತು ಕೋಟಿ, ಇದು ಪೂರ್ತಿ ಇಪ್ಪತ್ತು ಇಪ್ಪತ್ನಾಲ್ಕು ಕೋಟಿ. ಇಲ್ಲ ಇರ್ರಿ, ನನ್ಗೆ ಗೊತ್ತಿದೆ ರೀ. ಹಾ, ಟೋಟಲ್ ಇಪ್ಪತ್ತೈದು ಕೋಟಿ ಇದು ನನಗೆ ತಿಳಿದಂಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೋಟಿ. ಈಗ ಮೊದಲನೇ ಹಂತದಲ್ಲಿ ಒಂಬತ್ತು ಕೋಟಿ ಚಿಲ್ಲರೆ ಇದು. ಇದ್ರಲ್ಲಿ ಬೇರೆ ಬೇರೆ ಎಕ್ವಿಪ್ಮೆಂಟ್, ಇನ್ನ ಇದ್ರಲ್ಲಿ ಬೇಕಾದಂತ ಹಾಸ್ಟೆಲ್ಗೆ ಬೇಕಾದಂತದ್ದು ಇವೆಲ್ಲ ಬೇರೆ ಬೇರೆ ಇವೆಲ್ಲ ಇದೆ. ಸ್ಟೇಜ್ ಬೈ ಸ್ಟೇಜ್ ಆಗುತ್ತೆ, ಒಂದೇ ಸತಿ ಆಗೋದಿಲ್ಲ, ಸ್ಟೇಜ್ ಬೈ ಸ್ಟೇಜ್ ಆಗುತ್ತೆ. ಅದರಿಂದ ಈಗ ಒಂಬತ್ತು ಕೋಟಿ ಚಿಲ್ಲರೆದು ಈಗ ಟೆಂಡರ್ ಆಗಿದೆ, ಈಗ ಅದನ್ನ ಶುರು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಈಗ ಅವರು ತಿರುಪತಿ ರೆಡ್ಡಿ ಅಂತ ಕಾಂಟ್ರಾಕ್ಟರ್ ಅಂತ ನಾನು ಇವತ್ತು ನೋಡ್ತಾ ಇದ್ದೀನಿ ಅವ್ರನ್ನ. ಬನ್ನಿ, ಈಗ ಎಲ್ಲಿ ಕೆಲಸ ಮಾಡಿದ್ದೀರಾ ಬೇರೆ?
ಕೆ ಆರ್ ಪೇಟೆ ಬೇಗ ಟೈಮ್ ಸರಿಯಾಗಿ ಮುಗಿಸ್ತೀರಾ? ಹಾ, ಗಟ್ಟಿಯಾಗಿ ಕಟ್ಬೇಕು. ಆಮೇಲೆ ಬೇಗ ಅರ್ಜೆಂಟ್ ಅಂತ ಹೇಳಿ ಆಮೇಲೆ ಇದು ಮಾಡ್ಬಿಟ್ಟಿರ ಆಮೇಲೆ. ಆಯ್ತು, ಓಕೆ. ಹೆಸರು ತಿರುಪತಿ ರೆಡ್ಡಿ ಅಂತ ಇಟ್ಟಿದ್ದಾರೆ. ಇಲ್ಲಿ ಸ್ವಾಮಿ ಏನ್ ಸ್ವಾಮಿ ಇದೆ? ಹಾ ಹಾ ವೆಂಕಟರಮಣ ಸ್ವಾಮಿ ಇಲ್ಲೇ ಇದ್ದಾರೆ. ಪಕ್ಕ ಪಕ್ಕಲಾಗೆ ఉండారు. ఉన్న పిల్లలు మామిడికి ఇస్తారు. వెంకటరమణ స్వామి పక్కనే ఉండారు. వెంకటరమణ స్వామి చూస్తా ఉంటాడు. సరిగా ఏమన్నా నీళ్ళు ఎక్కినా, సరిగా ఏమన్నా సిమెంట్ గిమెంట్ పొరపాటు చేస్తే వెంకటరమణ స్వామి తలకే కొట్టారు. ಅದರಿಂದ ಆದಷ್ಟು ಬೇಗ ಈಗ ಅವರು ಒಂಬತ್ತು ತಿಂಗಳು ಅಂತ ಇದ್ದಾರೆ. ಒಂಬತ್ತು ತಿಂಗಳಲ್ಲಿ ಖಂಡಿತ ಕಟ್ತಾರೆ ಅನ್ನೋ ವಿಶ್ವಾಸ ಇದೆ. ಏನಾದ್ರೂ ಸಮಸ್ಯೆ ಇದ್ರೆ, ಏನಾದ್ರೂ ತೊಂದರೆ ಏನಾದ್ರು ತೊಂದರೆ ಉಂಟೆ మాకు అడగల మీరు. ఇక్కడంతా మా లీడర్స్ అంతా ఉంటారు, మీకు సహ సహకారం ఇస్తారు. ಯಾವುದೇ కారణానికి కన్స్ట్రక్షన్ దీంట్లో మీరు రాజీ కాకూడదు. ಅದರಿಂದ ಇವತ್ತು ಇದನ್ನ ಬೇಗ ಕಟ್ಕೊಡುವಂತ ಕೆಲಸ ಮಾಡ್ತೀವಿ. ಮತ್ತೆ ಮುಂದೆ ಇನ್ನ ಉಳಿದಂತ ಅನುದಾನವನ್ನು ಕೂಡ ಅದ್ರ ಒಂದರಿಂದ ಒಂದು ಅದನ್ನ ಕೊಡುವಂತ ಕೆಲಸ ಆಗುತ್ತೆ. ಈ ರೀತಿ ಇವತ್ತು ನಾವು ಅಭಿವೃದ್ಧಿ ಕೆಲಸಗಳನ್ನ ಮಾಡುವಂತದಕ್ಕೆ ಒಂದು ಕೆಲಸ ಮಾಡ್ತಾ ಇದೀವಿ.